ನಮಸ್ಕಾರ ಫ್ರೆಂಡ್ಸ್, ಅರ್ಚನಾ ಚಿತ್ರದ ಒಂದು ಗೀತೆ, ಎಸ್ ಪಿ ಬಾಲಸುಬ್ರಹ್ಮಣ್ಯ. ಲ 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 ಲ. ಬೆಳದಿಂಗಳು ನಗುತ್ತಿದೆ, ನಿನ್ನ ಕಂಗಳು ಕರೆದಿದೆ, ಸನಿಹ ಸನಿಹ ಸೆಳೆದಿದೆ, ಒಲವಿನ ಕಣ ಕಣ ಏನೇನೋ ಕಂಪನ. ಬೆಳದಿಂಗಳು ನಗುತ್ತಿದೆ, ನಿನ್ನ ಕಂಗಳು ಕರೆದಿದೆ, ಸನಿಹ ಸನಿಹ ಸೆಳೆದಿದೆ, ಒಲವಿನ ಕಣ ಕಣ ಏನೇನೋ ಕಂಪನ. ಬೆಳದಿಂಗಳು ಕರೆದಿದೆ, ನಿನ್ನ ಕಂಗಳು ಕರೆದಿದೆ. ಅಲೆ ಅಲೆಗಳ ಇಂಪಲ್ಲಿ, ಕಡಲಂಚಿನ ಸೊಂಪಲ್ಲಿ, ಅಲೆ ಅಲೆಗಳ ಇಂಪಲ್ಲಿ, ಕಡಲಂಚಿನ ಸೊಂಪಲ್ಲಿ, ತಂಗಾಳಿಯ ತಂಪಲ್ಲಿ ನಿನ್ನ ರೂಪ ಕಂಡೆನ, ಕೆಂದುಟಿಗಳ ಮಿಂಚಲ್ಲಿ, ನಗೆ ಸೂಸುವ ಸಂಚಲ್ಲಿ, ಈ ಮೌನದ ಮಾತಲ್ಲಿ ಸೆರೆಯಾಗಿ ಹೋದೆನ. ಈ ಪ್ರೇಮ ಕಾಣಿಕೆ ನಿನಗೆಂದೇ ನಾ ತಂದೆ, ನಿನಗೆಂದೇ ನಾ ತಂದೆ. ಬೆಳದಿಂಗಳು ನಗುತ್ತಿದೆ, ನಿನ್ನ ಕಂಗಳು ಕರೆದಿದೆ, ಸನಿಹ ಸನಿಹ ಸೆಳೆದಿದೆ, ಒಲವಿನ ಕಣ ಕಣ ಏನೇನೋ ಕಂಪನ. ಬೆಳದಿಂಗಳು ನಗುತ್ತಿದೆ, ನಿನ್ನ ಕಂಗಳು ಕರೆದಿದೆ. ಲಾ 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 ಲಾ. ನಿಶೆ ತುಂಬಿದೆ ಕಣ್ಣೆಲ್ಲ, ಬಿಸಿಯಾಗಿದೆ ಮೈಯೆಲ್ಲ, ನಿಶೆ ತುಂಬಿದೆ ಕಣ್ಣೆಲ್ಲ, ಬಿಸಿಯಾಗಿದೆ ಮೈಯೆಲ್ಲ, ಹೀಗೆಂದೂ ಆಗಿಲ್ಲ ಏನೇ ರೋಮಾಂಚನ, ಹೊಸ ಹರೆಯದ ಗುಂಗಲ್ಲಿ ನಸು ಬಳುಕುವ ತೋಳಲ್ಲಿ ಜಗವನ್ನು ಮರೆಯುವುದೇ ಅನುರಾಗ ಬಂಧನ ನೂರಾಸೆ ಹೊಮ್ಮಿದೆ ನನ್ನಲ್ಲಿ ನೀನಾದೆ ನಿನ್ನಲ್ಲಿ ನಾನಾದೆ. ಬೆಳದಿಂಗಳು ನಗುತ್ತಿದೆ, ನಿನ್ನ ಕಂಗಳು ಕರೆದಿದೆ, ಸನಿಹ ಸನಿಹ ಸೆರೆದಿದೆ, ಒಲವಿನ ಕಣ ಕಣ ಏನೇನೋ ಕಂಪನ. ಬೆಳದಿಂಗಳು ನಗುತ್ತಿದೆ, ನಿನ್ನ ಕಂಗಳು ಕರೆದಿದೆ, ಒಲವಿನ ಆಹಾ ಕಣ ಕಣ ಓಹೋ ಅಲಾಲ ಲಾ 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 ಲಾ. Thank you.